ಮುಂಜಾನೆ ಬ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ. ಮುಂಜಾನೆ ಕೆಲಸ ಬಗ್ಸಿ ಎಲ್ಲ ಚಾಲೂ ಆಗ್ಯಾವ ನೋಡ್ರಿ. ಇವತ್ತಂತೂ ಫುಲ್ ಸಂಭ್ರಮ, ಎಲ್ಲ ಬ್ಲಾಗ್ದಾಗ ಶೇರ್ ಮಾಡ್ತೀನಂತ. ಮಕ್ಕಳಂತೂ ಎದ್ದಾರ, ಮಸ್ತ್ ಥಂಡಿ ಐತಿ. ಅಪ್ಪ ಎಂಡಿ ಕಸ ಬಳಿಯಾಕತ್ತಾರ ನೋಡ್ರಿ. ಮೂರು ಎಮ್ಮೆ ಅದಾವ್ರಿ ಅಕ್ಕರು, ಮೂರು ಎಮ್ಮೆ ಇದಾದವ್ರಿ, ಗಬ್ಬದ ಗಬ್ಬದ ಅಂದ್ರೆ ಪ್ರೆಗ್ನೆಂಟ್ ಅದ ನೋಡ್ರಿ ಫ್ರೆಂಡ್ಸ. ಒಂದಂತ್ರು ಈಗೇನು ಒಂದು ತಿಂಗಳು ಹೊತ್ನ್ಯಾಗ ಇದಾಗ್ಬೋದು, ಕರು ಹಾಕ್ಬೋದು ನೋಡ್ರಿ ಎಮ್ಮೆ. ಈ ಮೇಡಮ್ ಅವ್ರ ಕೈ ಕಟ್ಕೊಂಡು ಅಡ್ಡಾಡತ್ತಾರ. ಇವ್ವಾ, ಇದು ನೋಡ್ರಿ ಹೆಂಗೆ ಅಡ್ಡಾಡಕತ್ತೈತಿ ಮುಂಜಾನೆ ಎದ್ದು. ಲೇ ಲೇ ಲೇ, ಎಲ್ಲ ವಾತಾವರಣ. ಇವ ನೋಡ್ರಿ, ಇವ ಚೋಳಿಕಾಯಿ ಸೊಸಿ ತುಂಬಿನ ತೋರ್ಸಕತ್ತಾನ. ಏನು ಮಾಡಕತ್ತಾನವ ಅಲ್ಲಿ? ಅಯ್ಯೋ, ಚಪ್ಪಲ್ ಹಾಕೋರ್ಲೇ. ಏ ಬಿಡು ಬಿಡು ಪಿಲ್ಲ. ಅಯ್ಯೋ, ಇವ ಕೈಯಪ್ಪ ರೀ ಇವ್ರು ನಮ್ಮ ಶ್ರೀ. ಶ್ರೀ ಅಂದ್ರೆ ಕೈಯಪ್ಪ. ಅಲ್ಲೇ ಇರ್ಬೇಕು ನೋಡು ಅಪ್ಪು. ಇಲ್ಲಿಕ್ ನಾ ಎಳ್ಕೊಂಡೋಗ್ಯವ ನೋಡಿ ಎಲ್ಲರಿ. ಎಲ್ಲಿ ಬಿದ್ದೈತ್ ನೋಡಿ ಎದ್ರಿಗೆ. ಎದ್ರಿಗಿದ್ರೆ ಕಾಣಿಸಲ್ಲ. ನೀ ಏ ಚಿನ್ನು, ಪಿಲ್ಲೇನ್ ಕರ್ಕೊಂಡು ಹೋಗ್ತೀಯ ನೀನು? ಪಿಲ್ಲೇನ್ ಕರ್ಕೊಂಡು ಹೋಗ್ತಿ? ಪಿಲ್ಲು ಬಿಡು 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 ಬಿಡು, ಹಂಗೆ ಮುಟ್ಟಬಾರ್ದಲ್ಲ. ಯಾರೇ ಕೂಗಾಡಲಿ. ಯವ್ವ ಬೇಡ್ರೆ, ಅದಕ್ಕೆ ಯಾಕೆ ಜೋತಿತ್ತೀರಿ? ಯವ್ವ ಯವ್ವ ನೋಡ್ರಿ. ಏಯ್, ಕೊಡಲೆ ಒಂದು ಕೊಡು ಬಾಯಿ ಮ್ಯಾಗ. ಏಹೇ ಏಹೇ, ನೋಡ್ರಿ ಹೊಸರ್ದು ಹೆಂಗ್ ನಡ್ದೈತಿ ಇಲ್ಲಿ ಮುಂಜಾನೆ ಎದ್ದಿ ಸದ್ಯಕ್ಕೆ ಈಗ.
ಶ್ರೀ.
ಅರೆ ಭಾಯ್, ಅರೆ ಭಾಯ್, ಅರೆ ಭಾಯ್, ಟುರ್ರಾ ಸಂಬತ್ತದವ್ರಿ ಮೂರು. ಇದ್ರ ಮರಿ ನಾವು ಎರಡು. ಇದು ದೊಡ್ಡ ಎಮ್ಮಿ. ಮತ್ತೆ ಎರಡು ಮಾರೈತೆ ಮಾರೈತೆ.
एक मेला, एक विकले.
ಇದ್ರ ಮರಿ ಐತ್ರಿ ಅವು ಎರಡು, ಅವು ಎರಡು ಈಗ ಗಬ್ಬದಾವ. ಇದು ಚೊಚ್ಚಲ, ಎರಡು ಚೊಚ್ಚಲನ?
ಅದು ಆ ಕಡೆದು ಚಚ್ಚಲ, ಈ ಕಡೆದು ಎರಡನೇದು.
ಹ್ಞೂ, ಮೊನ್ನೆ ಕರ ಸತ್ತಲ್ಲ ಅದ್ರದಾನ? ಇಲ್ಲ ನೋಡಿ.
ಅದನ್ನ ಕಟ್ಟೈತಿ ಈಗ.
ಹ್ಞೂ, ಅದೇ ಮೂರು ಕಟ್ಟೇವು.
ಇದು ಏನು ಮಾಡಲ್ಲ, ಯಾರು ಏನ್ ಮಾಡಿದ್ರು ಏನು ಮಾಡಲ್ಲ.
ಈ ದೊಡ್ಡ ಮಣಿಗಿಂತ
ಅವ ಏನೋ
ಹ್ಞೂ,
ಕರ ಸತ್ತಿತ್ತು.
ಒಂದಿಟ್ಟು ಹಿಂಗ್ ಮತಿ ಹಿಂಗಾರ ಮಾಡ್ತಾವ.
ಹಾಂ,
ದೇವನಂತ ಕರ ಇತ್ತು.
ಹಂಗ್ಯಾಕತ್ತಪ್ಪ ಅದು?
ಯಾ ಸೇಮ್ ಬೀಳ್ತಲ್ಲಿ.
ನಾ ಸೊಲಾಪುರಕ್ಕೆ ಬಂದಿಲ್ಲ, ಅವಾಗ ಗೇಟ್ ಆಗ್ಯದ, ಕರೆ ತೋರಿಸಿಲ್ಲ.
ಅದಕ್ಕೆ ಆಗೈತೆ ನೋಡೋದು. ನೀನು ಇಲ್ಲ ನೋಡೇ ಇಲ್ಲ ಯಾರು. ಏ ಯವ್ವೋ, ಹೆಂಗೆ ಮಾಡ್ಬೇಕಪ್ಪ ಅಂತೀನ,
ಅಲ್ಲಿ ಸೊಲಾಪುರಕ್ಕೆ ಬಂದಿಲ್ಲ, ಅವಾಗ ಸತ್ತೈತಿ ನೋಡು.
ಅದೇ ಅಂತೀನಿ. ಆ ಮಟ್ಟ ಮುತ್ತೆ ಇಲ್ಲ, ಅದು ಲಕ್ಷ ಕೊಟ್ಟಿಲ್ಲ ಯಾರು. ಯಾಕ
ಏ ಪಟಾಕಿಲು
ಯವ್ವಾ ಡಿಶುಮ್ ಟಬ್ ಅವನ ಕೈಯ ಕೊಡು, ಅವನ ಕೈಯ ಕೊಡು ಟಬ್.
ಈಗ ತಗೊಂಬರ್ತೀನಿ ತಡಿ, ಒಂದ್ ಡಬ್ಬಿ.
ಹಂಗೆ ಜಾಗ್ತೀನಿ ನಿಂದ್ರು, ಹಂಗೆ ಜಾಗ್ತೀನಿ.
ಆ ಹಾಂ ಹೌದು, ನೆನಪಿಲ್ಲ.
ಆರಾಮಿದ್ದೆ, ಹಾಲು ಕುಡಿತಿದ್ದಿಲ್ಲ ಅದು.
ಹ್ಞೂ,
ಹಾಲು ಕುಡಿತಿದ್ದಿಲ್ಲ, ದಮ್ ಹತ್ತಿತ್ತು ಅದಕ್ಕ.
ದಮ್ಮತ್ತಿತ್ತ.
ಏಯ್, ಆ ಉಯಿ ಎಣ್ಣೆ ಹಚ್ಚಿ ನೀರಾಗ ಕೈ ಬಿಟ್ಟು.
ಕಯ್ಯಪ್ಪ ಕೊಯ್ಯಪ್ಪ.
ಏ ಇಲ್ಲ ಆಡಮ್ಮ.
ನಾವು ನೋಡ್ರಿ ಹೆಂಗೆ ಕಾಣತ್ತೀವಿ ಫ್ರೆಂಡ್ಸ್. ಥಂಡಿ ಭಾಳ, ಸೊಂಡಿ ನೋಡ್ರಿ ಹೆಂಗಾಗ್ಯಾವ. ಜಾಸ್ತಿ ಹಿಂಗೆ ಇದು ಮಾಡಿ ಮಾತಾಡೋಕೆ ಬರೋಲ್ದು ಫ್ರೆಂಡ್ಸ್. ಅಂದ್ರೆ ಅದ್ರಾಗ ಮೇಂಟೈನ್ ಮಾಡ್ಕೊಂಡು ಬ್ಲಾಗ್ ಮಾಡಿ ಮಾಡಕತ್ತೀವಿ. ಸೊ ಬೆಳಿಗ್ಗೆ ಎದ್ದು ರೊಟೀನ್ ಚಾಲೂ ಆಗೈತಿ. ಕೆಲಸಗಳು ಭಾಳ ಇರ್ತಾವೆ. ಅದ್ರ ಮಧ್ಯದೊಳಗನೆ ಮದುವೆ ಮನೆ ಅಂದ್ರೆ ಕೆಲಸಗಳು ಇದ್ದೇ ಇರ್ತಾವ್ರಿ ಫ್ರೆಂಡ್ಸ. ಅದ್ರ ನಡು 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 ಮತ್ತು ನಂದು ಕೆಲಸ ಮಾಡ್ಕೋಬೇಕು. ಯಾಕಂದ್ರೆ ಇದು ನಂದು ಹೊಟ್ಟಿ ಪಾಡು ನೋಡ್ರಿ, ಬಿಡುಗಡೆ ಇಲ್ಲ. ಹಿಂಗಾಗಿ ಬೇರೆದವ್ರ ಜಾಬ್ ಇತ್ತಂದ್ರೆ ಅದಕ್ಕೆ ಏನು ಅನ್ಸಲ್ರಿ. ನಾವು ಯೂಟ್ಯೂಬ್ ಕೆಲಸ ವೀಡಿಯೋ ಮಾಡ್ತೀವಿ ಅಂದ್ರೆ ಕೆಲವ್ರಿಗೆ ಏನೇ ಗೊತ್ತೇ ಇಲ್ಲ. ಅಯ್ಯೋ ಬರೇ ಅದೇ ನಿಂದಿರ್ತೀರಿ, ಬರೇ ಅದೇ ನಿಂದಿರ್ತೀರಿ ಅಂತೇಳಿ. ಇವ್ರದ್ದು ದಗದೈತಿ, ಇವರು ವೀಡಿಯೋ ಮಾಡ್ತಾರೆ, ಹಂಗೆ ಗೊತ್ತಾಗಂಗಿಲ್ಲ. ಬಟ್ ಆದ್ರೆ ಏನು ಮಾಡೋಕ್ಕಾಗಲ್ಲ, ಭಾಳ ತಲೆಗೆ ಹಚ್ಕೊಳಕ್ಕೆ ಹೋಗ್ಬ್ಯಾಡ್ದು. ನಮ್ಮನ್ನು ನಾವು ಮಾಡ್ಕೊತ ಹೋಗ್ಬಿಡ್ಬೇಕು. ಸೊ ನಮ್ಮ ಮನೆಯವ್ರು ನಮಗೆ ಏನು ಅಂತಿರಂಗಿಲ್ಲ. ಈ ಒಬ್ಬೊಬ್ರು ಇರ್ತಾವ್ರಿ, ಬಾಜುದು ಅಜ್ಜುದು ಇರ್ತಾವೆ ನೋಡ್ರಿ, ಅವು ಮಾಡ್ತಿರ್ತಾವೆ ಕಾರ್ಬಾರ. ಏನು ಮಾಡೋಕ್ಕಾಗಲ್ಲ, ನಮ್ಮದು ನಾವು ಮಾಡ್ಕೊಳ್ಳೇಬೇಕು ನೋಡ್ರಿ. ಏನವ ಸ್ನೇಹ ಬೈ?
ಅವ್ರಿಬ್ರಿಗೆ ಆಡಕ್ ಪಟಾಕ್ಷಿ ಕೊಡ.
ಸಿರಿಯ ಆಳಕತ್ತಿತ್, ನಾ ಕರ್ಕೊಂಡು ಹೋಗಿ ಬರ್ತಾನೆ ನಿಂದ್ರು.
ಏ ಶ್ರೀ ಒಮ್ಮೆ, ಏ ಶ್ರೀ ಒಮ್ಮೆ.
ಏ ಪಿಲ್ಲೆ ಇಲ್ಲೇ ಅದಾನ. ಟಕ್ ಟಕ್ ಕೊಡು ಕೊಡು ಶ್ರೀ, ಒಮ್ಮು ಕೊಡು ಒಮ್ಮಗ. ಪಿಲ್ಲು ಸಾಕ್ ಬಾ, ನೀನಲ್ಲಿ ಹೋಗ್ಬೇಡ.
ನಾಷ್ಟಕ್ಕೆ ಈಗ ಸ್ವಲ್ಪ ಕರಿಬೇವು ಬೇಕಾಗಿತ್ತು ರೀ. ತಾಜಾ ಕರಿಬೇವು ಗಿಡ ಐತ್ರಿ ಅಕ್ಕರ್ದು. ಸೊ ಆಗಿಂದಾಗೆ ಹರ್ಕೊಂಡು ಮಾಡ್ತಾರೆ ಒಂದೊಂದು ಸರಿಗೆ. ಅವ್ರಿಗೆ ಇಲ್ಲಿದಿಲ್ಲೇ ಹರ್ಕೊಂಡು ಮಾಡಕ್ಕೆ ಬೇಸರ ನೋಡ್ರಿ. ನಮಗಂತರೂ ಕೊಂಡು ತೊಗೋತಿರ್ತೀವಿ. ಮೇನಾಗಿ ತಾಜಾ ಸಿಗುತ್ತಂದ್ರೆ ಇನ್ನೂ ಖುಷಿ ಅಂತ ಅನ್ನಿಸ್ತದ ಫ್ರೆಂಡ್ಸ. ಇಲ್ಲಿ ಮನೆ ಬುಸ್ ಬುಸ್ ನಾಗಪ್ಪ ಹೋಗ್ಯಾನ. ಭಯ ಅಂದ್ರೆ ಭಯ ಆಗ್ತೈತಿ ಇಲ್ಲಿ ಬರಾಕ. ಯಾರಿಗಾರ ಬಾ ಅನ್ನತ್ತೀನಿ, ಕರಿಬೇವು ಹರ್ಕೋತೀನಿ ಬರ್ರಿ ಅಂತಂದ್ರೆ ಬರಕ್ ತಯಾರಿಲ್ಲ ಯಾರು. ಸೊ ಅಂದ್ರೂ ಮತ್ತೇನು ಮಾಡೋದ್ರಿ, ಅಡ್ಡಾಡ್ಲೇಬೇಕು. ಅದು ಇಲ್ಲ ಜಾಗ ಯಾವುದೂ ಇಲ್ಲ. ಚಲೋ ಚಲೋದು ನೋಡಿ ಹರ್ಕೊಂಬ ಅಂದಾಳ ಅಕ್ಕ. ಅವ್ರು ಹೇಳೋಕಿನ್ನ ಮುಂಚೆಕ ನಾವ ಹರ್ಕೊಂತೀವಿ. ಸ್ವಲ್ಪ ಮಳೆ ಬಿತ್ತಂದ್ರೆ ಮತ್ತೆ ಚಂದ ಆಗತ್ತೆ ರೀ ಎಲೆ. ಸ್ವಲ್ಪ ಅಲ್ಲಲ್ಲ ಅಲ್ಲಲ್ಲ ಚಿಕ್ಕಿ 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 ಬಿದ್ದಂಗೆ ಆಗೈತಿ. ಸ್ನೇಹ, ಇಲ್ಲಿ ಬಾರ, ನಾ ಹೆಂಗೆ ಇದು ಮಾಡ್ಲಿ? ಬಾ ಇಲ್ಲಿ ಜರ ಮೊಬೈಲ್ ಹಿಡ್ಕೊ ಬಾ, ನಾ ಹರ್ಕೋತೀನಿ. ಸರಿ, ಹಾಯ್. <laughs> ಆ ಕಿಟಕಿಯಾಗ ಆವಾಜ್ ಬರತ್ತಿತ್ತು ನೋಡ್ರಿ ನಮ್ಮ ಸರಂದು. ಎಲ್ಲದಿ? ಇಲ್ಲೇ ಅದೀನಿ.
ओ बाबा ಗಿಡ.
ಇಲ್ಲ, ಚಲೋ ಚಲೋ ಹರಿಕತ್ತೀನಿ.
मम्मी.
ಬಂದ್ರ ಹೊಸ್ರು.
हम्म.
ಹರಿಬೇಡ ಅಪ್ಪು, ಹಂಗ ಹರಿಬೇಡ ಅಪ್ಪಾಜಿ.
मम्मी, पण इथं राहत असलं तर किती मजा असते ना.
ಹಾ.
आपण इथं राहत असलं तर किती मजा ना.
ಹ್ಞೂ, ಸಾಲಿ ಸಣ್ಣ ಬಿಟ್ಟು.
अगं, इथंच शाळा.
ಈಕಿಗೆ ಇಲ್ಲೇ ಹತ್ತದಿತ್ರಿ, ನಾ ಸಾಲಿ ತಪ್ಪು ಮಾಡಿಬಿಟ್ಟೆ.
आता बी लाव, आता काय झालं?
ಮತ್ತ ಮರಾಠಿ ಕನ್ನಡ ವೇಗಳ ಪಡ್ತೈತಿ.
बागोकतेनी आहे की शिकवते तर.
ಆರನೇತೆಗಿ ಒಂದನೇತೆನ ಇಲ್ಲೇ ಹಚ್ಚಿರ್ ಬರ್ತೈತಿ. ಅವೇನು ನಡೀತಾನೆ ಸದ್ಯಕ್ಕೆ, ನಿನಗೆ ನಡೀತೈತಿ, ಕವರ್ ಆಗುತ್ತೆ ಅಭ್ಯಾಸ. ನಮ್ಮಲ್ಲಿ ಕನ್ನಡ ಐತಂತ್ರಿ ಈಗೀಗ ಹೇಳ್ಯಾರ ನನಗೂ ಮೊನ್ನೆ. ನಾವಿರೋದು ಅಲ್ಲಿ, ಕನ್ನಡ ಚೇಂಜ್ ಮಾಡೋದು ಅಂತೇಳಿ ಇದು ಮಾಡಲಿಲ್ಲ ನಾವು. ತಾಜಾ ತಾಜಾ ತಗೋತೀನಿ ರೀ ಮೆತ್ತಿ ಮ್ಯಾಗಿಂದ. ಎಲ್ಲ ಬಿರ್ಸ್ ಬಿರ್ಸಾಗಿ ಚಿಕ್ಕಿ ಚಿಕ್ಕಿ ಬಿದ್ದುಬಿಟ್ಟವು. ಕಂಡಪಟ್ಟಿ ಐತ್ರಿ ಕರಿಬೇವು, ಅವ್ರ ಇದೇ ಆಗೈತಿ. ನಡ್, ಇನ್ನೊಂದು ಸ್ವಲ್ಪ ತಗೋತೀನಿ ನಿಂದ್ರ.
अगं बास ग, लय होत आहे, लय होत आहे बास. नाही गिरेगा बाबा.
ಹಿಂಗ ಮುರ್ಕೊಂಡ್ರ ಮತ್ತೆ ಹೊಸ ಹೊಸ ಚಿಗಿ ಚಿಗಿತದ್ರಿ ಇದು. ನೋಡ್ರಿ, ತಾಜಾ ತಾಜಾ ಕರಿಬೇವು ಮಸ್ತ್.
ಬಂದೆ.
ಏನ ಅಪ್ಪ, ಬಿಡು, ಒಕ್ಕಟ್ ಬಿಡು ಅದನ್ನ, ಚಂದಿಲ್ಲ ಅದು.
ಚಂದಿಲ್ಲ ಶಿರಿ, ಒಕ್ಕಟ್ ಬಿಡೋದು.
ಇಲ್ಲೊಂದಿಟ್ಟು ತಗೋತೀನಿ ಅಂದ್ರೆ.
ಬಂದೆ ಆಂಟಿ. ಇಲ್ಲ ದಾನ ಏ ಹೋಗೇಶ್ರೀ.
ತೊಗರಿ ಹೊಲ ನೋಡ್ರಿ ಹೆಂಗೈತಿ.
ಹಚ್ಚ ಹಸಿರು ವಾತಾವರಣ. सगळ्याकडे ग्रीनच आहे बघ मम्मी.
ಅಂದ್ರು ಇಲ್ಲೊಂದ್ ಸ್ವಲ್ಪ ಚಿಕ್ಕಿ ಚಿಕ್ಕಿ ಬಿದ್ದೈತಿ ನೋಡ್ರಿ ಕರಿಬೇವು. ನಡ್ರಿ. ಮನೆಗೆ ಹೋಗಿ ಸಿಗೋಣ.
ಏನು ಅಲ್ಲ.
ಆಜಾ ಜಲ್ದಿ ಆಜಾ.
ದುಡ್ಡು ಕುಡಿಯಲ್ಲ ನೀನು.
ಆಜಾ ಆಜಾ.
ಗುಡ್ ಬಾಯ್ ಅಲ್ಲ ನಾವ?
ಅಲ್ಲ.
ಬ್ಯಾಡ್ ಬಾಯ್ ಏನು? ಅಯ್ಯಯ್ಯೋ ಓಮಾ.
ಇದೇ ನನ್ ಬಂಗಾರು.
ತೂ ಬ್ಯಾಡ್ ಬಾಯ್.
ಓಮು, ಚಡ್ಡಿ ನಿಕಲ್ ಕೆ ಸೂಕರ್.
ಹಾಲ್ ಕುಡ್ಸಾಕಿ ಇವ್ರು ನಕ್ರ ಮಾಡ್ತಾರ, ನಿಂದು ಗುಡ್ಡು ಬೇಡ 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 ಹೋಗ್ತಾನವ.
चड्डी निकल के सूकर बाबा. खोलो खोलो, चड्डी खोलो, चड्डी खोल के सूकर.
ಹುಡ್ಕ್ಯಾಡ್ತಾನವ ಎಲ್ಲ. ಏ ಬಿಡ್ಲೆ. ಏ ಹೋಗಲ್ಲ ಎಲ್ಲಿ.
ತಗನ.
ಹುಡುಗರ್ದು ಕಾಮಿಡಿನೇ ಕಾಮಿಡಿ ನೋಡ್ರಿ ಫ್ರೆಂಡ್ಸ್.
कर बाबा, शू कर.
ಚಿನ್ನ, ದೊಡ್ಡ ಮಮ್ಮಿ ಕರೆ ಆತ, ದೊಡ್ಡ ಮಮ್ಮಿ.
ಏನ್ ಬೇ?
ಹಾ, ಶುಕರ್ ಶುಕರ್ ಶುಕರ್. ಬಂದಿಲ್ಲ ಅವನಿಗೆ. ಸರಿ.
नहीं आया.
ಒಳಗ್ ಬರ್ರಿ.
ಬರ್.
ನಿನ್ನ ಮಕ್ಕ ನಾಷ್ಟಕ್ಕ ಉಳ್ಳಾಗಡ್ಡಿ ಎಲ್ಲ ಹೆಚ್ಚಕತ್ತಾಳ್ರಿ. ನಾ ಇಟ್ಟು ರವೆ ಹುರ್ಕೊಂಡ್ಬಿಡ್ತೀನಿ ನೋಡ್ರಿ. ಹೆಚ್ಚು ಕಮ್ಮಿ ಯಾಕೆ 1.5 ಕಿಲೋ ಐತೇನಿ ಇದ್ರ? ಇಷ್ಟು ಮಾಡಲೆ ಭಾಳ ಆಗಲ್ಲ.
ಪಲಾವ್ ಐತಿನ.
ಅದೇ ಅಂದೆ. ಮತ್ ಬೇಕಾದ್ರೆ ಯಾರ ಬಂದ್ರ ಬರ್ತ ಕೊಡಕಂದ್ರ ಇಡ್ತೀನಿ.
ಯಾರು ಯಾರು ಶಕುಂತಲಕ್ಕರ್ ಬರ್ತಾರ, ಬಂದ್ರೆ ಎಲ್ಲ ಊಟ ಗೀಟ ಮಾಡ್ಕೊಂಡ ಬರ್ತಾರೆ.
ಎಲ್ಲಿ ಬಿಡ್ತೀನಿ
ಆಂಟಿ, ಆಂಟಿ.
ಓ ಓ.
ನಾನು ಈಗ ಅಲ್ಲಿ ಇದನ್ನ ಕುದಿಸ್ತೀನಿ.
ಎರಡು ಬಿಸಿ ಅನ?
ಎರಡು ಬಿಸಿ.
ಕಟ್ಗೆ ತಂದ್ರೆ ಒಲಿ ಮ್ಯಾಗ್ ಮಾಡ್ತಿದ್ನಲ್ಲ.
ಅಲ್ಲಿ ಹೋಗಿ ತರ್ತಾ ತಡಿ. ಬಾಬು ಅಲ್ಲಿ ಸ್ನೇಹ ಕರ್ಕೊಂಡೋಗಿ ಅಲ್ಲಿಂದ ಅದಾವಲ್ಲ.
ಸಿದ್ದಮ್ಮ.
ಅಲ್ಲಿ ಅವ್ನು ತಂದು ಬಿಡ್ರಿ ಒಂದ್ ದಿವಸ ಎಷ್ಟೊಂದ.
ಬಾಕ್.
ಹೊರಗೆ ಹೋಗೋದಂದ್ರ ನೋಡಲ್ಲ ಆಕಿ. ಬಾ ಅಕ್ಕ.
ಅಸ್.
ನಾವು ನಾಷ್ಟ ಮಾಡ್ತೀವಿ ಈಗ.
ಏನ್ ತಗೊಂಡ್ ಬಂದಿರಿ ಇಲ್ಲಿ?
ಕಟ್ಗೆ ತೊಗೊಂಡ್ ಹಾಕೊಂಡಿವ್ರಿ. ದಮತ್ತಿತ್ತು.
ನೋಡ್ರಲ್ಲ, ಹಿಂದೆ ಹತ್ಯಾರ ಹೊಸರು.
ಇವತ್ತು ಹೇಳ್ಬೇಕಿ ಸಿದ್ದಮ್ಮಗ.
ಏನಂತ?
ಒಂದು ಎರಡು ಕಟ್ಗೆ ತೊಗೊಂಬಾರ ಅಂತ.
ತಗೊಂಡಿವಂತ ಹೇಳ್ಬಾರ್ದು.
ತೊಗೊಂಡಿ ಅಂದ್ರೆ ಏನು ಮಾಡಲ್ಲ.
ಅವ ತೋಲಿ ದೊಡ್ಡವರ ತೋಲಿ.
ಮನಿಂದ ಒಂದು ಸ್ವಲ್ಪ ಈ ಕಡೆ ಬಂದ್ಮ್ಯಾಗೆ ಐತಿಲ್ಲ ಇದು ಹೊಲ.
ಕಟ್ಟಿಗೆ ಇಲ್ಲಲ್ಲಿ ಅಲ್ಲಿ ಎಲ್ಲರೂ.
ಇದು ಇಷ್ಟೇ ಜಾಗಕ್ಕೆ ಹೊಲ ಅಂತಾರೇನು?
ನಡಿ ನಡಿ.
ನಡೀರಿ, ಇಷ್ಟೇ ಕ್ಲಿಪ್ಪಿಂಗ್ಸ್ ತೊಗೊಳೋದಾಯ್ತು.
ನೀ ಕಾಲ ನೋಡಲೇ.
ಎಲ್ಲ ಕಡೆ ಗ್ರೀನರ್ ಗ್ರೀನರೇ ಐತಿ ನೋಡಕ್ಕ. ಸುಮ್ಮನಿಗೆ ಹೋಗುಂ ಬರ್ರಿ.
ಇಷ್ಟೇ ಅದ, ಕಟ್ಟಿಗೆ ಇಲ್ಲಲ್ಲಿ.
ಇನ್ನೊಂದು ಸ್ವಲ್ಪ ನೋಡ್ಬೇಕಿಲ್ಲ ಬಿದ್ದಿದ್ದು ನೋಡಿ, ಇನ್ನೊಂದು ಸ್ವಲ್ಪ ಅಷ್ಟೇನು.
ನೀ ಕಾಲ ನೋಡಸ್ನೇ ಹೇಳ್ತೀನಿ ನಾನು.
ಅಲ್ಲೆಷ್ಟು ಬಿದ್ದಾವಲ್ಲ ನೋಡು. ಮುಳ್ಳದಾವಕ್ಕ ನೋಡು. ಅಲ್ಲೇ ಬಿಸಿದ್ದು ಬಾಕಿನ ಚಂದಾಗ. ಇಲ್ಲೆಲ್ಲ ಮುಳ್ಳಿರ್ತಾವ, ಅದಕ್ಕೆ ಹೇಳಿದೆ. ಮನೇಲಿಂತ್ರ ಒಂದು ನಾಲ್ಕೈದು ಹೆಜ್ಜೆ ಇಡೋಣನೇ ಬರುತ್ತೆ ನೋಡ್ರಿ. ನೋಡ್ರಿ, ನಮಗ ಕಟ್ಟಿಗೆ ಕಡೆ ಆತ.
ಬಾಲ್ ಚಿನ್ನ ನಮ್ಮ.
ಬಾ ನೋಡು, ಇಷ್ಟೇ ಕಟ್ಟಿಗೆ ಕಡ್ಕೊಂಡ್ ಬಂದೀವ್ರಿ ಈಗ. ಸೊ ಫ್ರೆಂಡ್ಸ್, ಮನೆ ಹೋಗೋಣಂತ ಬರ್ರಿ, ಬಾಯ್. ಈ ಕಡೆಲ್ಲ ಹೊಲಸೈತ್ರಿ, ಅದು ಕಸ ಬೆಳೆದಾವಲ್ರಿ, ಅದಕ್ಕೆ ಇಲ್ಲಿ ಯಾರು ಒಗೆಲ್ಲ, ಇಲ್ಲಿ ಒಗಿತಾರ ನೋಡ್ರಿ. ಪಾಳೆ ಪಾಳೆ ಹಚ್ಕೊಂತ ಒಗಿತಾರ. ಅದೆಲ್ಲ ಗಮ್ಮಿಗಳು ಕಟ್ತಾರ ನಮ್ಮ ದೊಡ್ಡ ಮಮ್ಮಿಯವ್ರು. ಈಕಿ ಜಳಕ ಮಾಡಿ ಹಿನಾಯಿಗೆ ಬಂದಾಳ ನೋಡ್ರಿ, ಪ್ಲಾಜೋ ಪ್ಯಾಂಟ್ ಹಾಕೊಂಡು, ಟೀ ಶರ್ಟ್ ಹಾಕೊಂಡು ಬಂದ, ಇವತ್ತಿ ಪಟ್ಟ ಹೊಡ್ಕೊಂಡು. ನಮ್ದಿನ್ನೂ ಏನೂ ಇಲ್ರಿ ಜಳಕ ಪಳಕ. ಅಕ್ಕ ನೋಡು ಬಾ ಇಲ್ಲಿ, ಪ್ಲಾಜೋ ಹಾಕೊಂಡ್ರೆ ಹೆಂಗೆ ಕಾಣಿಸ್ತಿ?
ನಂದು ನೋಡ್ರಿ ಅದು ನಂದ್ರಿ.
ತನು ಹಾಕೊಳಲ್ಲಂತ್ರಿ ನಾ.
ತನ ಪಿಜ್ಜಾ ತಗೋ ಇಡ್ತಾಳ್ರಿ, ನಾನು ರುಬ್ತಾಳ್ರಿ ಅಂತ ಅಕ್ಕ ಸಿಕ್ಕವಳ್ರಿ. ಯಾರಿಗೂ ಸಿಗ್ಬಾರ್ದು ಅಂತ ಅಕ್ಕ. ಯಾರಿಗೆ ಸಿಕ್ಕಿಲ್ಲ ಅಂತ ನಿನ್ನೆ ಸಿಕ್ಕಿಂತ ತಿಳ್ಕೊ. ಬಾ ದೊಡ್ಡ ಸಾಹಸ ಮಾಡ್ತೇನೆ.
ಚಂದ ಕಾಣ್ತಕ್ಕ ಆದ್ರೂ ಪ್ಲೇ ಇದು ಹಿಂಗೆ ಹಾಕೊಂಡ್ರ.
ಅದಕ್ಕೆ ಆಕಿಗೆ ನನಗೆ ಕೂಡ ತಗೊಬಂದಿನಿ ನಾನು. ಅವ್ವ ನೋಡ್ರಿ, ಅಂಗಡ್ಯಾಗ ತನಗ ಒಬ್ಬಾಕಿಗೆ ತೊಗೊಳಕತ್ತಿದ್ಲು. ನಮ್ಮ ಪಪ್ಪ ನಮ್ಮ ಮಗಳಿಗೂ ಒಂದ್ ಇರ್ಲಿ ಅಂಕೆ ನನಗೆ ತಂದನ್ರಿ.
ಯಾರ ಸಂಬಂಧ ಸಿಕ್ಕದಕ್ಕ ಈಗ ನಿಂಗ ಪ್ಲಾಜೋ?
ನಮ್ಮ ಪಪ್ಪನ್ ಸಲ.
ಹಾ ಅಕ್ಕ, ನಿಂಗೆ ಯಾರ ಸಂಬಂಧ ಸಿಕ್ಕಿದ ಪ್ಲಾಜೋ? ಈ ಕಡೆಲ್ಲ ಗಾಡಿ ಅಡ್ಡಾಡ್ತಾವ್ರಿ, ನೋಡ್ಬೋದು ನೀವು. ಈ ಕಡೆಲ್ಲ ಗ್ರೀನರ್ ಗ್ರೀನರ್ ನೋಡಿ, ಕರ್ನಾಟಕ ಥರ. ಕರ್ನಾಟಕ ಬಲ್ಲಿ.
ತರಾಕತ್ತಿದ್ರು. ಪಪ್ಪ ಅಕ್ಕಿಗೂ ಇರ್ಲಿ ಅಂತ ನನಗೂ ತಗೋಣ.
ಅಕ್ಕ, ಅಷ್ಟೇ ಮನಾರಕ್ಕ ಬಾಯಿಗ.
ಇನ್ನ ಚೋಡ ಮಾಡ್ಬೇಕು ತಂಗಿ.
ಹೌದಾ? ಯಾಕ? ಹೇಳಿದ್ನಿಲ್ಲ, ಹೇಳಿದ್ನಿಲ್ಲ. ಕಟ್.
ಅವ್ ಇದ್ರ ಮುಳ್ಳ, ಬಿಜಾಪುರ ಮುಳ್ಳು ಮೊದ್ಲ. ಮತ್ತೆ ಚಪ್ಪಲ್ ಹಾಕೊಂಡ್ ಹೋಗ್ಬೇಕಿಲ್ಲ. ಅವ್ರ ಇಬ್ರು.
ಬಬ್ಬಾಡ್ಗಿತ್ತು ಬಸ್ಲಿಂಗೆ. ಅಯ್ಯಯ್ಯೋ, ಒಂದ್ ತಾಸು ನೋಡ್ ನೋಡ್ ಆತನೀಗ. ಮಮ್ಮಿ, ಮಮ್ಮಿ, ಮಮ್ಮಿ. ಪರಂಜರ್ ಆಗ್ಯಾನ ಪರಂಜರ್. ಎಮ್ಮಿ ಕರ ಒದರ್ತೈತ್ ನೋಡ್ರಿ, ಹಂಗ ಒದರ್ತಾನ ನಮ್ಮ ಮೋಮ್ಯಾ.
ಪ್ಲಾಸ್ಟಿಕ್ ಇವನ್ನ.
ಸೊ ಎಲ್ಲರೂ ನಾಷ್ಟ ಮಾಡಾಕತ್ತಿ ನೋಡ್ರಿ ಫ್ರೆಂಡ್ಸ. ಯಪ್ಪ, ಇಲ್ಲಿ ಮ್ಯಾಗ ಬಂದ್ ತಿನ್ನಲ್ಲ ನಾಷ್ಟ?
ದಿನ ಇಲ್ಲ ಕುಂದ್ರ.
ನಾವು ಮ್ಯಾಗ ತಳಗಂತ ವಿಚಾರ ಮಾಡ್ತಿರ್ತೀವಿ ಫ್ರೆಂಡ್ಸ್. ಅವರೆಲ್ಲ ಹಳೆ ಕಾಲದ ಮಂದಿ, ಹೊಲ ಮನೆ ದನ ಕರ ಎಲ್ಲ ಕಡೆ ಸೈ, ಹೌದಿಲ್ಲವ? ಉಪ್ಪಿಟ್ಟು ಮಾಡಿದ್ದೀನಿ ರೀ ಫ್ರೆಂಡ್ಸ ಮಸ್ತಾಗಿ. ಈಗ ಉಪ್ಪಿಟ್ಟು ನಾಷ್ಟ ಆಯಿತು. ರಾತ್ರಿ ಪೋವೆ ಇದು ಇತ್ತು.
ಇಂಥ ಜಾಗದಾಗ ಕುಂತ್ ತಿನ್ಬೇಕು ಅಂತ.
ಸಂಜೆ ಮಾಡ್ಯಾ?
ಬ್ಯಾದಿಗ್ರು ಬಿದ್ರ ಬೆಸ್ಟ್.
ಬ್ಯಾದಿಗ್ ಬಿದ್ರೇನು ಬೀಳಿಕಿರ್ಲ, ಬಲ್ಪ್ ಹಾಕ್ತೀವಿ ನಾವು ಬೇಕಾದ್ರೆ ಮ್ಯಾಗ.
ಇನ್ನು ನಾಳೆಗೆ ಎಲ್ಲರೂ ಬರ್ತಾರ, ನಾಳೆಗೆ ಬರ್ತಾರೆ ಎಲ್ಲರೂ.
ನಾಳೆಗಾರ ಮಾಡೋಣ.
ಯಾಕಂದ್ರೆ ಈಗ ಬಂದ್ ಮಂದಿಗೆಲ್ಲ ಒಳಗೆ ಸಾಲಲ್ಲ ಜಾಗ. ಮ್ಯಾಗಿ ಮ್ಯಾಗನು ಸ್ವಲ್ಪ ಮಂದಿ ಹೋಗ್ತಾರಲ್ಲ.
ಬೇಕಂದ್ ಬಲ್ಪ್ ಹಾಕ್ತೀವಿ ಮ್ಯಾಗಿ ಮ್ಯಾಗ.
ಬಲ್ಪ್ ಹಾಕ್ಬೇಕು. ನಿನ್ನ ಅಂಕರ್ ಕಳ್ಸಲ್ಲ ಮ್ಯಾಗಿ ಮ್ಯಾಗ.
ಯಾಕ?
ಮಂದಿ ಮಗಳು.
ಊಟ ಮಾಡಕ್ ಬರ್ತೀನಿ.
ಈ ಬಳೆ ಹಾಕಿಸ್ಕೊಂಡ್ ಮ್ಯಾಗಮ್ಮು ಲಿಂಬೆನ ಹಿಡ್ಕೊ ಕೈಯಾಗ. ಹಾಂ, ಮತ್ತು ನಿಮ್ಮ ಮಮ್ಮಿ ಹಂಗ ತೊಗಟಿ ಸುಲು ಸುಲು ತಿಂದಿ.
ಆಂಟಿ, ಆಂಟಿ ಬಿಡ ಆಂಟಿ, ಅಕ್ಕಿ ಅಂತ ಅಲ್ಲ, ಅಕ್ಕಿ ನೋಡಿದ್ರೆ ಯಾವ ದೇವ್.
ಅದ್ರ ನೀರ್ ಅದಾವ ನೋಡ್ಯವ.
ಆಂಟಿ.
ಓ.
ಅಕ್ಕಿ ನೋಡ್ಕೆ ದೆವ್ವ ಜೋಡ್ ಹೋತ ಅಕ್ಕಿ.
<laughs> ನೋಡ್ರಿ ಹೆಂಗ್ ಮಾಡ್ತಾ, ಹಂಗೆ ಹಂಗವ. ರಾತ್ರಿದು ಸ್ವಲ್ಪ ಪಲಾವ್ ಐತ್ರಿ, ಬೆಳಗ್ಗೆದು ಉಪ್ಪಿಟ್ಟ, ಮೊಸರು, ಚಟ್ನಿ ಮಸ್ತ್ ಐತ್ ನೋಡ್ರಿ ಫ್ರೆಂಡ್ಸ. ಇವತ್ತ ಏನ್ ಫಂಕ್ಷನ್ ಅಪ್ಪ ಅಂತಂದ್ರ ಇವತ್ತ ಬಳೆ ಶಾಸ್ತ್ರ ನೋಡ್ರಿ. ಬಳೆ ಉಡುವಂತ ಶಾಸ್ತ್ರಗಳು ಶುರು ಅದು.
ಹ್ಮ್ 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 ಓಕೆ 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 ರೀ. ಸೊ ಇವಾಗ ನಮ್ಮ ಮದಿಮಗಳು ನಾವು ಹೊಸರು ಕೂಡ ರೆಡಿ ಆಗ್ಬೇಕಾ. ಹಂಗೆ ಮಮ್ಮಿನ ಕೂಡ ಬರಾಕತ್ತಾರಂತ, ಬಳಗೇರ್ದವ್ರನ್ನ ನಮ್ಮೂರ್ಲಿಂತ ಕರ್ಕೊಂಡು ನಾಲ್ತೋಳಿಂದನೇ ಕರ್ಕೊಂಡ್ ಬರಾಕತ್ತಾರಿ. ಸೊ ಮಮ್ಮಿ ಬರೋಷ್ಟೊತ್ತಿಗೆ ನಾವೆಲ್ಲರೂ ಕೂಡ ರೆಡಿ ಆಗ್ಬೇಕಾ. ಇರ್ಲಿಕ್ಕಪ್ಪ ಅಂತಂದ್ರೆ ನಮಗಂತೂ ಮಸ್ತಾಗಿ ಮಂಗಳಾರತಿ ಶುರು ಇರ್ತೈತಿ. ಹಾಗಾಗಿ ಎಲ್ಲರದು ನಾಷ್ಟ ಗಿಷ್ಟ ಎಲ್ಲರದು ಆಗೈತ್ರಿ. ಈಗ ಸದ್ಯಕ್ಕೆ ಫಟ್ ಫಟ್ ಅಂತೇಳಿ ರೆಡಿ ಆಗೋಣ ಅಂತ ಬರ್ರಿ. ಕೊನೆವರೆಗೂ ವಿಡಿಯೋ ನೋಡ್ರಿ, ಎಲ್ಲರೂ ಸಪೋರ್ಟ್ ಮಾಡ್ರಿ. ನಮ್ಮ ಫಂಕ್ಷನ್ ಬ್ಲಾಗನ್ನು ನೋಡಿ ಎಂಜಾಯ್ ಮಾಡ್ರಿ.